Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು five into five box knot ಬಂದು ಟೂ ಲೈನ್ಸ್ ಬಾರ್ಡರ್ ಡಿಸೈನ್ ಬರೋ ರೀತಿ ಬೇಸ್ನ ರೆಡಿ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ಹೈಟ್ನ ಯಾವ ರೀತಿ, ಮೇಲ್ಭಾಗನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಮೊದಲಿಗೆ ನಾನು ಐದು ಬ್ಲೂ ಕಲರ್ ಲೈನ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು ಲ್ಯಾಡರ್ ನಾಟ್ನ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ ಸ್ವಲ್ಪ ನಾವು ಮೊದಲೇ ಹಾಕಿರ್ತಕ್ಕಂಥ ನಾಟ್ನ ಲೂಸ್ ಮಾಡಿಕೊಂಡು ಲೂಪ್ ಥರ ರೆಡಿ ಮಾಡ್ಕೋಬೇಕಾಗತ್ತೆ. ನಂತರ ನಾವು ನೋಡಿ ಈ ರೀತಿ ರನ್ನಿಂಗ್ ವೈರ್ನ ಮಡಚಿ ಅದೇ ಲೂಪಲ್ಲಿ ಹಾಕಿ ಈ ವೈರನ್ನು ಆ ಲೂಪ್ ಒಳಗಡೆಯಿಂದ ಹಾಕಿ ನಾವು ನಾಟ್ನ ಟೈಟ್ ಮಾಡ್ಕೋಬೇಕಾಗತ್ತೆ. ಒಂದು ನಾಟಿಗೆ ನಾವು ಇನ್ನೊಂದು ನಾಟ್ನ ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ ಲೈನ್ ಕಂಪ್ಲೀಟ್ ಆಗಿರೋದು ಸಿಗುತ್ತೆ. ನೋಡಿ ಯಾವ ರೀತಿ ಲೈನ್ ಕಂಪ್ಲೀಟ್ ಆಗಿರೋದು ಕಾಣ್ತಿದೆ ಅಂತ. ಇದಕ್ಕೋಸ್ಕರ ನಾವು ಲ್ಯಾಡರ್ ನಾಟ್ನ ಹಾಕೋಬೇಕಾಗತ್ತೆ. ನೋಡಿ, ಈಗ ನಾವು ವೈರ್ಸ್ನ ಕಟ್ ಮಾಡ್ಕೊಳ್ಳೋಣ. ಬಂಡಲಲ್ಲಿರೋ ರನ್ನಿಂಗ್ ವೈರ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಟ್ ಮಾಡಿರ್ತಕ್ಕಂಥ ಎಲ್ಲ ವೈರ್ಸ್ಗಳನ್ನೂ ಕೂಡ ನೀವು ಈ ರೀತಿ ಹಿಂದೆ ತೂರಿಸ್ಕೋಬೇಕಾಗತ್ತೆ. ಮುಂದೆ ನೀವು ರನ್ನಿಂಗ್ ವೈರ್ಸ್ನ ಕಟ್ ಮಾಡ್ಕೋತಾ ಇರ್ತೀರಲ್ವ, ಎಲ್ಲ ವೈರ್ಸ್ಗಳನ್ನೂ ಕೂಡ ಇದೇ ರೀತಿ ತೂರಿಸ್ಕೋಬೇಕಾಗತ್ತೆ. ನೋಡಿ, ಈಗ ನನಗೆ ಐದು ಬ್ಲೂ ಕಲರ್ ಲೈನ್ಸ್ ಕಂಪ್ಲೀಟ್ ಆಗಿದೆ. ಈಗ ನಾನು ಬಾರ್ಡರ್ ಡಿಸೈನ್ ಆಗ್ತಾ ಇರೋದ್ರಿಂದ ಎರಡು ರೆಡ್ ಕಲರ್ ನಾನು ಲೈನ್ನ ಹಾಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ರೆಡ್ ಕಲರ್ನ ರನ್ನಿಂಗ್ ವೈರಾಗಿ ಯೂಸ್ ಮಾಡಿಕೊಂಡು ನಾನು ಎರಡು ಸುತ್ತು ಕಂಪ್ಲೀಟ್ ಮಾಡ್ಕೋತೇನೆ. ನೋಡಿ, ಈ ರೀತಿ ನಾವು ಮಡ್ಚ್ಕೊಂಡು ನಾಟ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಬೇರೆ ವೆರೈಟಿ ಡಿಸೈನ್ಸ್ ವೈರ್ ಬಾಸ್ಕೆಟ್ನ ಯಾವ ರೀತಿ ಹಾಕೋದು ಅಂತಲೂ ಕೂಡ ಅಪ್ಲೋಡ್ ಮಾಡಿದ್ದೇನೆ. ಯಾರೆಲ್ಲ ನೋಡಿಲ್ಲ ಅಂತ ಅಂದರೆ ದಯವಿಟ್ಟು ಚಾನಲಲ್ಲಿ ವಿಸಿಟ್ ಮಾಡಿ ಎಲ್ಲ ವೀಡಿಯೋಸ್ನ ಕೂಡ ನೋಡಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಅರ್ಥ ಆಗ್ತಾ ಇಲ್ಲ ಅನ್ನೋದಾದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಈಸಿಯಾಗಿ ಇನ್ನೂ ಈಸಿಯಾಗಿ ಸುಲಭವಾಗಿ ತಿಳಿಸ್ಕೊಡ್ತೇನೆ. ನೋಡಿ, ಇದೇ ರೀತಿ ನಾನು ರೆಡ್ ಕಲರ್ ವೈರನ್ನ ಸುತ್ತ ಕಂಪ್ಲೀಟ್ ಮಾಡಿಕೊಂಡು ಎರಡು ಸುತ್ತು ನಾನು ಹಾಕ್ಕೊಂಡು ನಿಮಗೆ ತೋರಿಸ್ತೇನೆ ಯಾವ ರೀತಿ ಬರುತ್ತೆ ಅಂತ. ನೋಡಿ, ನಾನು ಎರಡು ಲೈನ್ಸ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನಂತರ ನೋಡಿ ಬಂಡಲ್ ವೈರ್ನ ಕಟ್ ಮಾಡ್ಕೋತಾ ಇದ್ದೇನೆ. ಇಲ್ಲೂ ಕೂಡ ನಾನು ಲ್ಯಾಡರ್ ನಾಟ್ನ ಹಾಕಿ ನಿಮಗೆ ಮತ್ತೊಮ್ಮೆ ತಿಳಿಸ್ಕೊಡ್ತೇನೆ ಯಾವ ರೀತಿ ಲ್ಯಾಡರ್ not ಹಾಕೋದು ಅನ್ನೋದನ್ನು ಮತ್ತೊಮ್ಮೆ ತಿಳಿಸ್ಕೊಡ್ತೇನೆ. ನೋಡಿ, ಈ ರೀತಿ ನಾವು ಕಂಪ್ಲೀಟ್ ಆದಮೇಲೆ ಎರಡು ಲೈನ್ಸು ಬಂಡಲ್ ವೈರ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಐದು ಲೈನ್ಸ್ ಬ್ಲೂ ಕಲರ್ ಬಂದಿದೆ, ನಂತರ ಎರಡು ಲೈನ್ ರೆಡ್ ಕಲರ್ ಕಂಪ್ಲೀಟ್ ಆಗಿದೆ. ಈಗ ನಾನು ಲ್ಯಾಡರ್ ನಾಟ್ನ ಹಾಕೋತಾ ಇದ್ದೇನೆ. ನೋಡಿ, ಈ ರೀತಿ ನಾವು ವೈರ್ ನಾಟ್ನ ನಾವು ಮೊದಲೇ ಹಾಕ್ಕೊಂಡಿರ್ತೀವಲ್ವ ನಾಟು, ಅದನ್ನು ಸ್ವಲ್ಪ ಲೂಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಜರುಗಿಸ್ಕೊಂಡು ನೋಡಿ, ಈ ರೀತಿ ಲೂಪ್ ಥರ ಕ್ರಿಯೇಟ್ ಮಾಡಿಕೊಂಡು ಈ ರೆಡ್ ಕಲರ್ ರನ್ನಿಂಗ್ ವೈರ್ ಏನಿರುತ್ತೆ ಅದನ್ನು ಲೂಪಲ್ಲಿ ಹಾಕಿ ಈ ನಾಟಲ್ಲಿ ವೈರ್ ಇತ್ತಲ್ವ, ಮೇಲೆ ಎಳ್ದಿರ್ತೀವಲ್ವ, ಆ ವೈರ್ನ ನಾವು ಆ ರೆಡ್ ಕಲರ್ ಲೂಪ್ ಒಳಗಡೆ ಹಾಕಿ ನಾವು ವೈರ್ನ ಎಳ್ಕೊಂಡು ನಾಟ್ನ ಟೈಟ್ ಮಾಡ್ಕೋಬೇಕಾಗತ್ತೆ. ಆವಾಗ ನಮಗೆ ಒಂದಕ್ಕೊಂದು ನಾಟು ಜಾಯಿಂಟ್ ಆಗಿ ಒಂದೇ ನಾಟ್ ಆಗುತ್ತೆ ನಮಗೆ. ನೋಡಿ, ಈ ರೀತಿ ನಾವು ಟೈಟಾಗಿ ಎಳ್ಕೊಂಡು ನಾವು ಲ್ಯಾಡರ್ ನಾಟ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ ಲ್ಯಾಡರ್ ನಾಟು. ಇದೇ ರೀತಿ ನೀವು ಐದು ಲೈನು ಬ್ಲೂ ಕಲರ್ ಬರೋ ರೀತಿ ಮತ್ತು ಎರಡು ಲೈನು ರೆಡ್ ಕಲರ್ ಬರೋ ರೀತಿ ಪೂರ್ತಿಯಾಗಿ ನೀವು ವೈರ್ಸ್ ಏನು ಉಳ್ಕೊಂಡಿದೆ ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ರೆಡ್ ಕಲರ್ ಲೈನ್ ಕಂಪ್ಲೀಟ್ ಆಗಿದೆ ಅಲ್ವಾ ಎರಡು. ಈಗ ನಾನು ಬ್ಲೂ ಕಲರ್ನ ರನ್ನಿಂಗ್ ವೈರಾಗಿ ಹಾಕೋತೇನೆ ಐದು ಲೈನ್ಸು. ಇದೇ ರೀತಿ ನೀವು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಐದು ಬ್ಲೂ ಕಲರ್ ಬರಬೇಕು ಮತ್ತು ಎರಡು ರೆಡ್ ಕಲರ್ ಬರಬೇಕು. ನೋಡಿ, ನಾನಿಲ್ಲಿ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಕೊನೆಯಲ್ಲಿ ನಾನು ಒಂದು ಲ್ಯಾಡರ್ ನಾಟ್ನ ಹಾಕೋತಾ ಇದ್ದೇನೆ. ಕೊನೆಯ ಲ್ಯಾಡರ್ not ಇದು ಈ ಬ್ಯಾಗಿನ. ನೋಡಿ, ಈ ರೀತಿ ಸ್ವಲ್ಪ ವೈರ್ನ ಜರುಗಿಸ್ಕೊಂಡು ಲೂಪ್ ಥರ ಕ್ರಿಯೇಟ್ ಮಾಡಿಕೊಂಡು ನಂತರ ನಾವು ರನ್ನಿಂಗ್ ಬ್ಲೂ ಕಲರ್ ವೈರ್ನ ಲೂಪಲ್ಲಿ ಹಾಕಿ ನಾಟ್ನ ನಾವು ಎಳೆದು ಟೈಟಾಗಿ ಹಾಕ್ಕೋಬೇಕಾಗತ್ತೆ. ನಮಗೆ ಲ್ಯಾಡರ್ ನಾಟು ಸಿಗುತ್ತೆ. ನೋಡಿ, ನಾವು ಲ್ಯಾಡರ್ not ಹಾಕೊಳ್ಳೋದ್ರಿಂದ ನಾವೇನು ಮೇಲ್ಭಾಗ ಹಾಕೋತೀವಿ ಹೈಟ್ದು ಒಂದೇ ಸಮನೆ ಸಿಗುತ್ತೆ ನಮಗೆ ಮೇಲ್ಭಾಗ. ನಾವು ಲ್ಯಾಡರ್ not ಹಾಕೊಳ್ಳಿಲ್ಲ ಅಂತ ಅಂದರೆ ಮೇಲ್ಭಾಗ ಬಂದು ಒಂದು ಉದ್ದ ಒಂದು ತುಂಡ ಬರುತ್ತೆ. ಅದಕ್ಕೋಸ್ಕರ ನಾವು ಲ್ಯಾಡರ್ ನಾಟ್ನ ಹಾಕೊಳ್ಳೋದು. ನಿಮಗೆ ಲ್ಯಾಡರ್ not ಹಾಕೋದಕ್ಕೆ ಬರ್ತಾ ಇಲ್ಲ ಅಂದರೆ ನೀವು ಹಾಗೇ ಕೂಡ ಬ್ಯಾಗ್ನ ಹಾಕೋಬೋದು. ಆದರೆ ಮೇಲ್ಭಾಗ ನಿಮಗೆ ಒಂದೇ ಸಮನೆ ಸಿಗೋದಿಲ್ಲ, ಒಂದು ಉದ್ದ ಒಂದು ತುಂಡ ಬರುತ್ತೆ. ನೋಡಿ, ಈಗ ನಾನು ನಮ್ಮ ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ವೈರ್ನ ಹಿಂದೆಗಡೆಯಿಂದ ತೂರಿಸೋದು ಯಾವ ರೀತಿ ಅಂತ. ಎಲ್ಲ ವೈರ್ಸ್ನು ಕೂಡ ನಾನು ಎರಡು ನಾಟನ್ನು ಬಿಟ್ಟು ಮೂರನೇ ನಾಟಿಗೆ ನಾನು ಎಲ್ಲ ವೈರ್ಸ್ಗಳನ್ನೂ ಕೂಡ ತೂರಿಸ್ಕೊಂಡು ನಿಮಗೆ ತೋರಿಸ್ತೇನೆ ಯಾವ ರೀತಿ ಬ್ಯಾಗ್ ಬಂತು ಅಂತ. ನೋಡಿ, ನಾನು ಎಲ್ಲ ವೈರ್ಸ್ಗಳನ್ನೂ ಕೂಡ ತೂರಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೇನೆ ಬ್ಯಾಗ್ನ. ನೋಡಿ, ಎಷ್ಟು ನೀಟಾಗಿ ಬ್ಯಾಗ್ ಫಿನಿಶಿಂಗ್ ಬಂದಿದೆ ಅಂತ. ನೋಡಿ, ಒಳಗಡೆ ನಿಮಗೆ ವೈರ್ಸ್ಗಳು ಉಳ್ಕೊಂಡಿರ್ತಾವಲ್ವ, ಎಕ್ಸ್ಟ್ರಾ ವೈರ್ಸ್ಗಳು, ಅದನ್ನು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಎಲ್ಲ ವೈರ್ಸ್ಗಳನ್ನೂ ಕೂಡ ಕಟ್ ಮಾಡ್ಕೊಂಡಿದ್ದೇನೆ, ನೀಟಾಗಿ ಬಂದಿದೆ. ಯಾವುದೇ ರೀತಿಯಾಗಿ ಕೈಗೆ ತರಿಸ್ತಾ ಇಲ್ಲ. ಟೋಟಲ್ ಬ್ಯಾಗ್ ಫಿನಿಶಿಂಗು ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ನೋಡಿ, ನಮಗೆ ಫೈವ್ ಇಂಟು ಫೈವ್ ಬಂದು ಬಾಕ್ಸ್ not ಬಂದು ಬಾರ್ಡರ್ ಡಿಸೈನ್ ಕೂಡ ಸಿಕ್ಕಿದೆ. ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಬ್ಯಾಗ್ ಅಂತ, ಎಷ್ಟು ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬಾ ಸಿಂಪಲ್ ಇರುತ್ತೆ ಬ್ಯಾಗ್ನ ಹಾಕೊಳ್ಳೋದು. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಬ್ಯಾಗ್ ಅಂತ. ಇದನ್ನು ಮಾರ್ಕೆಟ್ ಬ್ಯಾಗಾಗಿ ಕೂಡ ಯೂಸ್ ಮಾಡ್ಬೋದು ಅಥವಾ ಲಂಚ್ ಬ್ಯಾಗಾಗಿ ಕೂಡ ಯೂಸ್ ಮಾಡ್ಬೋದು. ಇದಕ್ಕಿಂತ ದೊಡ್ಡ ಸೈಜ್ ಮಾರ್ಕೆಟ್ ಬ್ಯಾಗ್ಗಳು ಕೂಡ ಬರುತ್ತೆ. ಇದು ಮೀಡಿಯಮ್ ಸೈಜ್ ಮಾರ್ಕೆಟ್ ಬ್ಯಾಗ್ ಆಗಿರುತ್ತೆ. ಲಂಚ್ ಬ್ಯಾಗ್ ಲಂಚ್ ಬ್ಯಾಗಲ್ಲಿ ಇದು ಬಿಗ್ ಸೈಜ್ ಲಂಚ್ ಬ್ಯಾಗ್ ಆಗಿರುತ್ತೆ. ಇದಕ್ಕೆ ಹ್ಯಾಂಡಲ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿ ತಿಳಿಸ್ಕೊಡ್ತೇನೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ನಿಮಗೆ ಏನಾದರೂ ಸ್ಟೆಪ್ಸ್ಗಳು ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ, ನಾವು ಲ್ಯಾಡರ್ not ಹಾಕ್ಕೊಂಡಿರೋದ್ರಿಂದ ನಮಗೆ ಒಂದೇ ಸಮನೆ ಬಂದಿದೆ ಮೇಲ್ಭಾಗ. ನೋಡಿ ಯಾವ ರೀತಿ ಮೇಲ್ಭಾಗ ಒಂದೇ ಸಮನೆ ಕಾಣ್ತಿದೆ ಅಂತ. ಲ್ಯಾಡರ್ not ಹಾಕಿಲ್ಲ ಅಂದರೆ ಒಂದು ಉದ್ದ ಒಂದು ತುಂಟ ಬರುತ್ತೆ. ಹಾಕಿರೋದ್ರಿಂದ ನೋಡಿ ಒಂದೇ ಸಮನೆ ಬಂದಿದೆ ವೈರ್ ಬ್ಯಾಸ್ಕೆಟ್ ಮೇಲೆ ಭಾಗ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಬ್ಯಾಗ್ ಅಂತ. ಹೆಚ್ಚಿನ ವೀಡಿಯೋಸ್ಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.